Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. As usual ನಿಮ್ಮ ಫೇವ್ರೆಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ person ಬಗ್ಗೆ ಯೋಚನೆ ಮಾಡ್ತಾ ಇರಿ, ಅವರ ಫೋಟೋನಾದರೂ ನೋಡಿ ಅಥವಾ ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಮೂರು ಸತಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you thank you. So ಈ ಎನರ್ಜಿ ಹೇಗಿದೆ ಅಂದರೆ ತುಂಬ ಕ್ಲಮ್ಸಿ, ಕ್ಲೌಸಿ, ಕ್ಲಮ್ಸಿ ಅಂತ ಹೇಳ್ಬಹುದು. ಹೇಗೆ ಅಂದರೆ ಕನ್ಫ್ಯೂಸ್ಡ್ ಎನರ್ಜಿ. ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ಗೆ ನೀವು ಬೇಕು, ಜೊತೆಗೆ ಅವ್ರ ಜೊತೆಗೆ ಯಾರಿದ್ದಾರಲ್ಲ ಅವರು ಬೇಕು ಅನ್ನುವಂಥ ಎನರ್ಜಿ ಇದೆ. ಸೊ ಇದು ಎಲ್ಲರಿಗೆಲ್ಲ, ಕೆಲವೊಬ್ಬರಿಗೆ ಮಾತ್ರ. ಈ ಒಂದು ಕನ್ಫ್ಯೂಷನ್ ಎನರ್ಜಿಯಲ್ಲಿ ನೀವು ಯಾರನ್ನಾದ್ರೂ ಒಬ್ಬರನ್ನ ಚೂಸ್ ಮಾಡಿ ಅಂತ ಏನಾದರೂ ಅವರಿಗೆ ನೀವು ಆಪ್ಷನ್ ಕೊಟ್ಟರೆ ಆ ವ್ಯಕ್ತಿಗೆ ಕನ್ಫ್ಯೂಷನ್ ಇದೆ, ನೀವಾ ಅವರ ಅನ್ನುವಂಥದ್ದು. ಸೊ ಈ ಪ್ರೀತಿ ತುಂಬ ದಿನ ಆಯಿತು, ಆದ್ರೂ ಇದರಲ್ಲಿ ಅವರಿಗೆ ಇನ್ನೂ ಪ್ರಿಯಾರಿಟಿ ಯಾರು ಅನ್ನೋದನ್ನು ಇನ್ನೂ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಇದು ನಿಮ್ಮನ್ನು ಎಲ್ಲೋ ಒಂದು ಕಡೆ ಕೋಪ ತರಿಸುತ್ತೆ, ಬೇಜಾರು ಮಾಡಿಸುತ್ತೆ, ಕನ್ಫ್ಯೂಸ್ ಮಾಡಿಸುತ್ತೆ, ಹಾಗೆಯೇ ನಿಮ್ಮನ್ನು ಅಳೋ ರೀತಿನೂ ಮಾಡಿದೆ ಈ ಒಂದು ಎನರ್ಜಿ. ಈ ವ್ಯಕ್ತಿ ತುಂಬ ಸತಿ ನಿಮ್ಮನ್ನು ನೋಯಿಸಿರೋದಿದೆ, ಬೇಜಾರು ಮಾಡಿರೋದಿದೆ. ನಂಬರ್ ತ್ರೀ ನನಗಿಲ್ಲಿ ಆ್ಯಪ್ಟ್ ಆಗಿ ಇದೆ, number four, number seven apt ಆಗಿ ಇದೆ. ಮೇ ಬಿ ಡೇಟ್ ಆಫ್ ಬರ್ತಲ್ಲಿ ಬರಬಹುದು ಅಥವಾ ಅವ್ರ ಫೋನ್ ನಂಬರಲ್ಲಿ ಬರಬಹುದು. ಪದೇ ಪದೇ ಅವರು ನಿಮ್ಮನ್ನು ಕ್ವಶನ್ ಮಾಡೋದು, ಹರ್ಟ್ ಮಾಡೋದ್ರ ಜೊತೆಗೆ ನಿಮ್ಮನ್ನೇ ತಪ್ಪು ಅಥವಾ ನಿಮ್ಮದೇ ಆದ ಒಂದು ಮಿಸ್ಟೇಕ್ಸ್ನ ಹೈಲೈಟ್ ಮಾಡುವಂಥದ್ದು ಮಾಡ್ತಾ ಇರುವಂಥದ್ದು ಇತ್ತೀಚೆಗೆ ನಿಮಗೆ ತುಂಬ ಕಾಡ್ತಿರುವಂಥ ವಿಷಯ. ನಿಮ್ಮ ಬಗ್ಗೆ ಅವರು ಯಾವುದೇ ನೆಗೆಟಿವ್ ಹೇಳೋದಲ್ಲ, ಬದಲಿಗೆ ಕಂಪೇರ್ ಮಾಡ್ತಾ ಇದ್ದಾರೆ. ಅಂದರೆ ನೀನು ಮುಂಚೆ ಹಿಂಗಿರಲಿಲ್ಲ, ಇವಾಗ ಈ ಥರ ಮಾತಾಡ್ತಾ ಇದ್ದಿ, ಮುಂಚೆ ಹಿಂಗಿದ್ದಿದ್ರೆ ಹಿಂಗಿರ್ತಿತ್ತು, ಹಿಂಗೆ ಮಾತಾಡಬಾರ್ದಾಗಿತ್ತು, ಹಿಂಗೆ ಹೇಳಬಾರ್ದಾಗಿತ್ತು, ನಾನು ನಿನ್ನ ಈ ಥರ ಅಂದ್ಕೊಂಡಿರಲಿಲ್ಲ. ಈ ಥರದ ವಾದದ ಜೊತೆಗೆ ಅವರು ನೀನು ಮಾಡ್ತಿರೋದು ತಪ್ಪು, ನಿನ್ನಿಂದಾನೇ ಇದೆಲ್ಲ ಆಯಿತು ಅನ್ನೋದನ್ನು ತುಂಬ ಧೋರಣೆ ಮಾಡ್ತಿದ್ದಾರೆ.
ಈ ಪರ್ಸನ್ಗೆ ಇತ್ತೀಚೆಗೆ ಏನು ಮಾಡೋದು ಬೇಡ, ಒಂದು ರೀತಿ ಸೋಂಬೇರಿತನ ಅನ್ಬೋದು ಅಥವಾ ಲೇಸಿನೆಸ್ ಅನ್ಬಹುದು. ಅದು ಕ್ರಿಯೇಟ್ ಆಗಿರೋದ್ರಿಂದ ಏನಾಗ್ತಿದೆ ಅಂದರೆ, ಆಯಿತು ಮುಂದೆ ನೋಡೋಣ, ಆಗಿದ್ದಾಗತ್ತೆ, ಈ ರೀತಿಯ ಒಂದು ಸ್ಟಬನ್ ಎನರ್ಜಿ, ಅಂದರೆ ಬೇಜಾರಿನ ಮಾತುಗಳನ್ನು ಅವರು ಆಡ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿದೆ. ಜೊತೆಗೆ ಈ ವ್ಯಕ್ತಿ ಏನು ಆ್ಯಕ್ಷನ್ ತಗೋತಾ ಇಲ್ಲ. ಹೌದು, ಪ್ರೀತಿ ಮಾಡ್ತೀನಿ, ಜೊತೆಗಿರ್ತೀನಿ, ಹೀಗಿರೋಣ ಹಾಗಿರೋಣ ಅಂದವರು ಈಗಿನ ಅವರ energy completely changed, completely distracted ಅಂತಲೇ ಹೇಳಬಹುದು. J H P Y S K A letter apt ಆಗಿದೆ. ಕನ್ಯಾ ರಾಶಿ, ಮಕರ ರಾಶಿ, ಸಿಂಹ ರಾಶಿ, ಮೀನರಾಶಿ, ತುಲಾರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿ ಬರ್ತಿರಬಹುದು. ಅವರು ಅವ್ರ ನಂಬರ್ ಸೇವ್ ಮಾಡಿರೋದು ಸಹ ನಿಮ್ಮ ಒರಿಜಿನಲ್ ಹೆಸರಲ್ಲಿ ಸೇವ್ ಮಾಡಿಲ್ಲ, ಬೇರೆ ಹೆಸರು, ಮೇ ಬಿ ಪೆಟ್ ನೇಮ್ ಆಗಿರಬಹುದು ಅಥವಾ ಅವರು ಯಾವುದೋ ಒಂದು ಹೆಸರಿಂದ ಸೇವ್ ಮಾಡಿದ್ದಾರೆ. ಒಂದು ಸತಿ ನೀವು ಅದನ್ನು ನೋಡಿದಾಗಲೂ ನಿಮಗೆ ಕೋಪ ಬರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ತುಂಬ ಸತಿ ಅವರು ನಿಮ್ಮ ಫೋನ್ನ ರಿಸೀವ್ ಮಾಡದೇ ಇರುವಂಥದ್ದು, ಆಮೇಲೆ ವೆಯ್ಟಿಂಗಲ್ಲಿ ಬರೋದು ಸಹ ನೀವು ಅಬ್ಸರ್ವ್ ಮಾಡಿದ್ದೀರಾ. ಇನ್ನು ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ಮೇ ಬಿ ಅವರು ಯಾರ ಜೊತೆಗೆ ಕ್ಲೋಸ್ ಆಗಿದ್ದಾರೆ ಅಥವಾ ಯಾರಾದರೂ ಅವ್ರ ಲೈಫಲ್ಲಿ ಬಂದಿದೆಯಾ ಅನ್ನುವಂಥ ವಿಷಯ ನಿಮಗೆ ಗೊತ್ತಾಗುವಂಥದ್ದಿದೆ. ಓಕೆ, ನೆಕ್ಸ್ಟ್ ಸೆವೆನ್ ಡೇಸಲ್ಲಿ ನಿಮಗೆ ಗೊತ್ತಾಗತ್ತೆ ಯಾರು ಆ ವ್ಯಕ್ತಿ ನಿಮ್ಮಿಬ್ಬರ ಡಿಸ್ಟ್ರಾಕ್ಷನಲ್ಲಿ ಬಂದಿರುವಂಥದ್ದು ಅಥವಾ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ಪಲ್ಲಿ ಬಂದಿರುವಂಥದ್ದು ಯಾರು ಅಂತ. ಈ ಒಂದು ರಿಲೇಷನ್ಶಿಪ್ ಬಂದು ಎಂಟು ವರ್ಷ, ಆರು ವರ್ಷ, ಹತ್ತು ವರ್ಷ ದಿಂದ ಇರುವಂಥ ರಿಲೇಷನ್ಶಿಪ್ ಈಗ ಸಡನ್ನಾಗಿ ಕಟ್ಟಾಗಿರುವಂಥದ್ದು. ಏನು ಕಾರಣನೇ ಇಲ್ಲದೆ, ಏನು ಮಾತಿಲ್ಲದೆ, ಏನು ಜಗಳ ಇಲ್ಲದೆ ಡಿಸ್ಟ್ರಾಕ್ಷನ್ಸಿಂದಾನೇ ಕಟ್ಟಾಗಿರುವಂಥದ್ದು. ಲಾಸ್ಟ್ ಕಮ್ಯುನಿಕೇಷನಲ್ಲಿ ಅವರು ಹೇಳಿಲ್ಲ ನಾನು ನಿಮ್ಮ ನಂಬರ್ ಬ್ಲಾಕ್ ಮಾಡ್ತೀನಿ ಅಂತ, ಹಾಗೇನೇ ಬ್ಲಾಕ್ ಮಾಡಿರುವಂಥದ್ದಿದೆ. ಇನ್ನು ಕೆಲವೊಂದು ಕೇಸಲ್ಲಿ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು last four days, eight days, seven ಡೇಸಲ್ಲಿ ಯಾರು ನಿಮ್ಮ ನಂಬರ್ನ ಬ್ಲಾಕ್ ಮಾಡಿದ್ರು ಆ ವ್ಯಕ್ತಿನೇ ನಂಬರ್ನ ಅನ್ಬ್ಲಾಕ್ ಮಾಡಿ ನಿಮ್ಮನ್ನು ಮಾತಾಡ್ಸಿರುವಂಥದ್ದಿದೆ, ನಿಮ್ಮ ಜೊತೆಗೆ ಸಾರಿ ಕೇಳಿರುವಂಥದ್ದಿದೆ. ಹಾಗೆಯೇ ಇದು ರಿಪೀಟ್ ಆಗಲ್ಲ ಅಂತಲೂ ಹೇಳಿದ್ದಾರೆ. ಬಟ್ ನಿಮ್ಮ ಮನಸ್ಸಲ್ಲಿರುವಂಥ ಎಷ್ಟೊಂದು ಕ್ವಶನ್ಸ್ನ ಅವರು ಕ್ಲಾರಿಟಿ ಕೊಟ್ಟಿಲ್ಲ. ಆ ಕ್ಲಾರಿಟಿಗಾಗಿ ನೀವು ವೆಯ್ಟ್ ಮಾಡ್ತಿದ್ದೀರಾ ಅಂತಲೇ ಹೇಳಬಹುದು. ಇನ್ನು ಕೆಲವೊಬ್ಬರಿದು ಹಸ್ಬೆಂಡ್ ವೈಫ್ ಎನರ್ಜಿ ಇರೋದ್ರಿಂದ ಮೇ ಬಿ ನೀವಿಬ್ಬರು ಸಪರೇಷನಲ್ಲಿ ಇದ್ದೀರಾ, ಸಪರೇಷನಲ್ಲಿ ನಿಮಗೆ ಗೊತ್ತಾಗ್ತಿಲ್ಲ ಆ ವ್ಯಕ್ತಿ ನನ್ನ ಕಡೆಗೆ ಮತ್ತೆ ಬರ್ತಾರಾ, ನಾವಿಬ್ಬರು ಒಂದಾಗ್ತೀವ, ಮುಂಚೆ ಥರನೇ ಎಲ್ಲ ಆಗತ್ತಾ ಅನ್ನೋಂಥದ್ದು. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ಯಾಕಂದರೆ ಆ ವ್ಯಕ್ತಿಗೆ ಇಲ್ಲಿ ಅಥವಾ ಇದು ಹೆಣ್ಣು ಗಂಡು ಯಾರಾದರೂ ಆಗಿರಬಹುದು, ಅವರಿಗೆ ನಿಮ್ಮ ಕಡೆಗೆ ಬರಬೇಕು ಅನ್ನೋದ್ರ ಕಡೆಗೆ ಯಾವುದೇ ರೀತಿ ಇಲ್ಲಿ ಒಲವು ಕಾಣಿಸ್ತಾ ಇಲ್ಲ.
ತುಂಬ ಸತಿ ಅವರು ಟಿ ವಿ ನೋಡುವಾಗ ಅಥವಾ ಮೂವೀಸ್ ನೋಡುವಾಗ ನಿಮ್ಮ ಬಗ್ಗೆ ಯೋಚನೆ ಬಂದಾಗ ಅದನ್ನು ಮೆನ್ಷನ್ ಮಾಡಿದ್ದಾರೆ, ಆ ಟೈಮಲ್ಲಿ ನಿಮಗೆ ಕಾಲ್ ಮಾಡಿದ್ದಾರೆ, ಹೇಳ್ಕೊಂಡಿದ್ದಾರೆ, ಓಕೆ ನನಗೆ ಈ ರೀತಿ ನೆನಪಾಯಿತು ಅದಕ್ಕೆ ಮಾಡಿದೆ ಅಂತ. ಅದೇ ರೀತಿ ನಿಮಗನ್ನಿಸ್ದಾಗ, ನೀವು ಫೀಲ್ ಮಾಡಿದಾಗ, ನೀವು ಫೋನ್ ಮಾಡಿದಾಗ ಆ ವ್ಯಕ್ತಿ ಅಟೆಂಡ್ ಮಾಡಿರುವಂಥದ್ದಿಲ್ಲ. ಇಲ್ಲಿ ವೃಶ್ಚಿಕ ರಾಶಿ, ವೃಷ್ ಆಮೇಲೆ ಕರ್ಕಟಕ ರಾಶಿನೂ ಇದೆ. ಆದರೆ ನೀವು ಹೇಳಬೇಕು ಅಂದಾಗ ಅವರು ಅದಕ್ಕೆ ರೆಸ್ಪಾನ್ಸ್ ಮಾಡಿರಲ್ಲ, ಅವರು ಅದಕ್ಕೆ ನಿಮ್ಮ ಫೋನಿಗೆ ಆನ್ಸರ್ ಮಾಡಿರೋದಿಲ್ಲ, ಬರೀ ವೆಯ್ಟಿಂಗಲ್ಲಿರುವಂಥದ್ದು. ಇದು ನಿಮಗೆ ಕೋಪ ತರಿಸುವಂಥ ವಿಷಯ. ಈ ವ್ಯಕ್ತಿ ತುಂಬ ಸತಿ ಹೇಳ್ತಾರೆ, ನಾನು ಕಷ್ಟದಲ್ಲಿದ್ದೀನಿ, ನನಗೆ ಸ್ವಲ್ಪ ಟೈಮ್ ಕೊಡು, ಇದನ್ನೆಲ್ಲ ನಾನು ಸರಿ ಮಾಡಬೇಕಂತಿದ್ದೀನಿ, ಬಟ್ ನನ್ನ ಸುತ್ತ ಇರೋರು ನನ್ನ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾರೆ, ನನಗೀಗಿರೋ ಪರಿಸ್ಥಿತಿಯಲ್ಲಿ ನಿನ್ನ ಬಗ್ಗೆ ನಾನೇನು ಆ್ಯಕ್ಷನ್ ತೊಗೊಳಕ್ಕಾಗ್ತಿಲ್ಲ, ಬಟ್ ನೀನು ಯಾಕೆ ನಾನು ಇಷ್ಟು ಫೋರ್ಸ್ ಮಾಡ್ತಿದ್ಯಾ ಅನ್ನುವಂಥದ್ದು. ಬಟ್ ಸೇಮ್ ಟೈಮ್ ಮುಂಚೆ ನೀವು ಅವರಿಗೆ ಕೇಳುವಾಗ ಅವರೇ ಹೇಳಿದ್ದು, ಅಂದರೆ ಟ್ವೆಂಟಿ ಟ್ವೆಂಟಿ ಫೋರ್ ಬರಲಿ, ನಾನು ಇದಕ್ಕೆಲ್ಲ ಒಂದು ರೂಟ್ ಕಾಸ್ ಅಂದರೆ ಒಂದು ಸಾಲ್ವ್ ಮಾಡ್ಕೊಳ್ಳೋಣ, ಒಂದು ಇದಕ್ಕೆ ದಾರಿ ಕಂಡುಕೊಳ್ಳೋಣ ಅನ್ನುವಂಥದ್ದು. ಬಟ್ ಈಗ ಟ್ವೆಂಟಿ ಟ್ವೆಂಟಿ ಫೋರ್ ಸ್ಟಾರ್ಟ್ ಆದಾಗಿಂದನೂ ಇವರು ಒಂಥರ ಬಿಹೇವಿಯರ್ ಚೇಂಜ್ ಆಗಿರುವಂಥದ್ದನ್ನು ನೀವು ಐಡೆಂಟಿಫೈ ಮಾಡಿದ್ದೀರಾ. ಅದ್ರ ಬಗ್ಗೆ ಇವ್ರನ್ನ ಕೇಳಿದಾಗೆಲ್ಲ ಅವ್ರು ಹೇಳ್ತಾ ಇರುವಂಥದ್ದು, ನಾನು ಚೇಂಜ್ ಆಗಿಲ್ಲ, ಬದಲಿಗೆ ನೀನು ನನ್ನ ಬಗ್ಗೆ ಯೋಚನೆನ ಚೇಂಜ್ ಮಾಡಿದ್ಯಾ, ನಾನು ಮುಂಚೆ ಥರನೇ ಇದ್ದೀನಿ, ನೀನು ಬೇರೆಯವ್ರ ಮಾತು ಜಾಸ್ತಿ ಕೇಳ್ತಾ ಇದೀಯಾ, ಹಾಗಾಗಿ ನಿನಗೆ ನನ್ನ ಬಗ್ಗೆನೇ ಧೋರಣೆಗಳು ಜಾಸ್ತಿ ಇದೆ ಅನ್ನೋದು ಈ ವ್ಯಕ್ತಿಯ ವಾದ. ತುಂಬ ಸತಿ ನೀವಿಬ್ಬರು ಮಾತಾಡುವಾಗ, ಡಿಸ್ಕಸ್ ಮಾಡುವಾಗ ಈ ಒಂದು ಮಾತು ಸಡನ್ನಾಗಿ ಜಗಳ ಆಗಿ ಕನ್ವರ್ಟ್ ಆಗುವಂಥದ್ದು. ಜಗಳದ ಮಧ್ಯೆ ಅವರು ನಿಮ್ಮ ಫ್ಯಾಮಿಲಿಯವ್ರನ್ನೂ ಸಹ ತಗೊಂಡು ಬರೋದು, ಅವ್ರನ್ನ ಬೈಯುವಂಥದ್ದು ನಿಮಗೆಲ್ಲೋ ಒಂದು ಕಡೆ ಹರ್ಟ್ ಮಾಡುತ್ತೆ. ಹಾಗೆಯೇ ನೀವು ಅವ್ರ ಫ್ಯಾಮಿಲಿ ಬಗ್ಗೆ ಕೇಳುವಾಗ ಇಲ್ಲ, ಅದನ್ನು ಹೇಳೋಕ್ಕಾಗೋದಿಲ್ಲ ಅನ್ನುವಂಥದ್ದು. ಅಂದರೆ ಆ ವ್ಯಕ್ತಿ ಕೆಲವೊಂದು ಸೀಕ್ರೆಟ್ಸ್ ಥರ ಮೇಂಟೈನ್ ಮಾಡ್ತಾರೆ, ಕೆಲವೊಂದು ವಿಷಯ ನಿಮಗೆ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿನೇ ಬಿಹೇವ್ ಮಾಡ್ತಾರೆ. ವೇರಾಸ್ ನಿಮ್ಮ ಕಡೆಯಿಂದ, ನಿಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ಲ ವಿಷಯಗಳನ್ನು ಗ್ರ್ಯಾಬ್ ಮಾಡ್ಕೋತಾರೆ, ಎಲ್ಲ ವಿಷಯಗಳನ್ನು ತಿಳ್ಕೊತಾರೆ, ಎಲ್ಲದನ್ನೂ ಅರ್ಥ ಮಾಡ್ಕೊತಾರೆ. ಕೊನೆಗೆ ಅವರೇ ಒಂದು ಕಂಕ್ಲೂಷನಿಗೆ ಬರ್ತಾರೆ, ಇದು ನಿಮ್ಮ ಕಡೆ ಫ್ಯಾಮಿಲಿಯಲ್ಲಿ ಕಷ್ಟ, ಅದಕ್ಕೆ ನೀನು ಹಿಂಗಿರೋದು, ನಿಮ್ಮ ಅಂದರೆ ನಿಮ್ಮ ಸುತ್ತ ಇರೋರು ಆ ಥರ ಇದ್ದಾರೆ, ನೀನು ತುಂಬ ನೆಗೆಟಿವ್ ಯೋಚನೆ ಮಾಡ್ತೀಯಾ, ನಿನ್ನಿಂದ ನಾನು ಅದೇ ಅದೇ ರೀತಿ ಆಗಿದ್ದೀನಿ, ನಿನ್ನ ಯೋಚನೆ ಬದಲಾಯಿಸಬೇಕು, ನೀನು ಯೋಚನೆ ಮಾಡೋ ರೀತಿ ಬದಲಾಯಿಸಬೇಕು, ಈ ರೀತಿ ಹೇಳೋವಂಥದ್ದಿದೆ. ಎಸ್, ಈ ವ್ಯಕ್ತಿ ಹಾರ್ಡ್ ವರ್ಕ್ ಮಾಡ್ತಾ ಇರೋದ್ರ ಜೊತೆಗೆ ಇತ್ತೀಚೆಗೆ ಅವ್ರಿಗೆ ಪ್ರಮೋಷನ್ ಸಿಕ್ಕಿರಬಹುದು, ಇನ್ಕ್ರಿಮೆಂಟ್ ಸಿಕ್ಕಿರಬಹುದು, ಅಥವಾ ಎಲ್ಲಾದರೂ ಟ್ರಾನ್ಸ್ಫರ್ ಸಹ ಆಗಿರಬಹುದು. ನೀವಿಬ್ರು ಒಂದೇ ಕಡೆ ಕೆಲಸ ಮಾಡ್ತಿದ್ರೆ ಮೇ ಬಿ ಇವಾಗ ಟ್ರಾನ್ಸ್ಫರ್ ಆಗಿರೋದ್ರಿಂದ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ತುಂಬ ಸತಿ ಅವ್ರು ಯೋಚನೆ ಮಾಡಿದಾಗ ನಿಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ನನ್ನ ಜೀವನದಲ್ಲಿ ಏನೇ ಇರಬಹುದು, ಯಾರೇ ಇರಬಹುದು, ಬಟ್ ನಿಮ್ಮಷ್ಟು ಪ್ರಿಯಾರಿಟಿ ನಾನು ಯಾರಿಗೂ ಕೊಟ್ಟಿಲ್ಲ, ನಿಮಗೆ ಕೊಟ್ಟಿರೋಷ್ಟು ಸಮಯನ ನಾನು ಯಾರಿಗೂ ಕೊಟ್ಟಿಲ್ಲ ಅಂತ. ಬಟ್ ನಿಮಗೆ ಗೊತ್ತು, ಅವರು ಸಮಯ ಬಂದಾಗ, ಸಮಯ ಸಿಕ್ಕಿದಾಗೆಲ್ಲ ಅವ್ರದ ಪಾಯಿಂಟ್ನ ಏನಿದೆಯೋ ಅದನ್ನು ಹೇಳ್ತಾರೆ ಹೊರತು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ನಿಮ್ಮ ಬಗ್ಗೆ, ನಿಮಗೆ ಅವ್ರ ಬಗ್ಗೆ ಇರುವಂಥ ಒಲವು. ನೀವು ಎಷ್ಟೊಂದು ಸತಿ ಅವ್ರ ಹತ್ರ ಹೇಳ್ಕೋಬೇಕು ಅನ್ನೋ ವಿಷಯಗಳನ್ನು ಅವರಾಗವರು ಬೇಡ, ಹೇಳಬೇಡ, ಸ್ಟಾಪ್ ಮಾಡು, ನೀನು ಅದನ್ನು ಹೇಳಿದ್ರೆ ನಂಗೆ ಡಿಸ್ಟರ್ಬ್ ಆಗುತ್ತೆ, ಮುಂದಿನ ದಿನಗಳಲ್ಲಿ ನೋಡ್ಕೊಳ್ಳೋಣ, ನಾವಿರೋದೇ ಅದಕ್ಕೋಸ್ಕರನ, ಈಗಿರೋದನ್ನು ನೀನು ನೋಡು, ಈಗಿರೋದ್ರ ಬಗ್ಗೆ ಮಾತಾಡು, ಈ ರೀತಿಯಾಗಿ ಅವರು ಟೈಮ್ ಮುಂದಕ್ಕೆ ಹಾಕುವಂಥದ್ದಿದೆ. ಸ್ಪೆಷಲಿ ಮ್ಯಾರೇಜ್ ಬಗ್ಗೆ ಅಥವಾ ಕಮಿಟ್ಮೆಂಟ್ ಬಗ್ಗೆ ಅಂತ ಬರುವಾಗ ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಮಾತನ್ನ ಬದಲಾಯಿಸುವಂಥದ್ದಿದೆ. ಸೊ ಇದು ನಿಮ್ಮ person ನಿಮ್ಮ ಬಗ್ಗೆ ರಿಯಲ್ ಟ್ರೂ deep felling's ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ಟಾಪಿಕ್ ನಿಮಗೆ ಇಷ್ಟ ಆಯಿತು, ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.